ಇದೆ, ಅವಕಾಶ ಇದೆ. ನಮ್ಮ ತಂಡಕ್ಕೆ, ನಮ್ಮ ಅಂಬಾವನ ಧರ್ಮ ಶಿಕ್ಷಣ ತರಗತಿಗೆ ಈಗ ನೂರ ಅರವತ್ತು ಮಕ್ಕಳು ಬಂದು ಸೇರ್ತಾರೆ. ನೂರ ಅರವತ್ತು ಮಕ್ಕಳು. ಈ ನೂರ ಅರವತ್ತು ಮಕ್ಕಳು ವಿಶೇಷವಾಗಿ ಮಂಗಳೂರಿನಿಂದ ಇಲ್ಲಿಗೆ ಬರ್ತಾರೆ. ಮಂಗಳೂರಿನಿಂದ ಇಲ್ಲಿಗೆ ಬರ್ತಾರೆ. ಮಂಗಳೂರಿನ ವಾಮಂಜೂರು, ಕಪಿತಾನಿಯೋ, ನಾಗೂರಿ, ಇಲ್ಲಿಂದ ಪ್ರತಿ ಆದಿತ್ಯವಾರ ಹತ್ತು ಗಂಟೆಗೆ ಕಾರಲ್ಲೋ ಇತರ ವಾಹನದಲ್ಲೋ ಬಸ್ಸಲ್ಲೋ ಬಂದು ಅಲ್ಲಿ ಬಿಟ್ಟು ಹೋಗ್ತಾರೆ. ಒಂದು ಗಂಟೆಗಳ ಕಾಲ ತರಗತಿ ನಡೀತದೆ. ಶಿಸ್ತಿನ ತರಗತಿ ಶಾಲೆ ಉಂಟು, ಅದೇ ರೀತಿಯ ಕ್ರಮಗಳನ್ನು ನಾವು ತರಗತಿಗೆ ಅಳವಡಿಸಿದ್ದೇವೆ. ಈಚೆ ಕಡೆ ಮುಡಿಪು ಇರದಿಂದ ವಿದ್ಯಾರ್ಥಿಗಳು ಬಂದು ಸೇರ್ತಾರೆ. ಆಶ್ಚರ್ಯ ಆಗುವುದು ನಿಮಗೆ, ಉಪ್ಪಳ, ಮಂಜೇಶ್ವರ, ತುಮಿನಾಡು, ತಲಪಾಡಿಯಿಂದ ರೆಗ್ಯುಲರ್ ಆಗಿ ಬರುವಂತಹ ಮಕ್ಕಳು ನಮ್ಮಲ್ಲಿದ್ದಾರೆ. ಇವತ್ತು ಎದುರು ಕುಳಿತಿರುವ ಈ ಸಣ್ಣ ಪುಟಾಣಿ ಮಕ್ಕಳೆಲ್ಲರೂ ಬಹಳ ದೂರದಿಂದ ಬಂದು ಸೇರಿರುವ. ನಿಮ್ಗೆ ಗೊತ್ತಿದೆ, ನಮ್ಮ ಮನೆಯಲ್ಲಿರುವಂತಹ ನಾಲ್ಕು ಮಕ್ಕಳನ್ನು ಒಂದು ಮಕ್ಕಳನ್ನು ನಿಭಾಯಿಸುವುದು ಕಷ್ಟ. ಹಾಗಿರುವಾಗ ನಾವು ಆ ತರಗತಿಯ ನೆಪದಲ್ಲಿ ಒಂದು ರೂಪಾಯಿ ಹತ್ತು ಪೈಸೆ ಕೂಡ ಲಾಭ ಇಲ್ಲದೆ, ಶುಲ್ಕ ಇಲ್ಲದೆ, ಫೀಸ್ ತಗೊಳ್ಳದೆ ಉಚಿತವಾಗಿ ಧರ್ಮ ಶಿಕ್ಷಣವನ್ನು ಕಲಿಸ್ತಾ ಇದ್ದೇವೆ. ಅಲ್ಲದೆ ಬಂಧುಗಳೇ, ಸಾಮಾನ್ಯವಾಗಿ ಧರ್ಮಜ್ಞಾನ ಎನ್ನುವಂಥದ್ದು ಹಿಂದೂಗಳಿಗೆ ಇಲ್ಲ. ಬಹುಶಃ ಉಳಿದ ಎರಡು ಧರ್ಮಗಳು ಉದ್ಧಾರ ಕಂಡಿರುವುದು ಎಳವೆಯಲ್ಲೇ ಅವರಿಗೆ ಧರ್ಮ ಶಿಕ್ಷಣ ಸಿಗುವುದರಿಂದ. ನಮ್ಮಲ್ಲಿ ಅಂತಹ ಸಂಸ್ಕಾರ ಬಂದಿದ್ರೆ ಮಕ್ಕಳು ಈ ನಮೂನೆಯಲ್ಲಿ ದಾರಿ ತಪ್ಪಿರಲಿಲ್ಲ. ಆದರೆ ನಮ್ಮ ಮಕ್ಕಳಿಗೆ ಸಂಸ್ಕಾರ ಸಿಗಬೇಕು, ಸಂಸ್ಕೃತಿ ಕಲಿಸಬೇಕು, ಧರ್ಮಜ್ಞಾನ ಬೇಕೆಂಬುದನ್ನು ನಾವು ಬರೀ ವೇದಿಕೆಯಲ್ಲಿ ಮಾತ್ರ ಹೇಳ್ತಾ ಇದ್ರೆ ಏನು ಪ್ರಯೋಜನ ಇಲ್ಲ. ಅದು ಅನಾದಿ ಕಾಲದಿಂದ ಹೇಳ್ತಾನೆ ಬಂದಿದ್ದಾರೆ, ಏನು ಬೆಳವಣಿಗೆ ಕಾಣಲಿಲ್ಲ. ಆದರೆ ನಾವು ಎಲ್ಲೂ ಹೇಳದೆ, ಯಾವ ಕಟೌಟ್ ಬ್ಯಾನರ್ ಕೂಡ ಹಾಕದೆ ಜನರೇ ಪ್ರಚಾರ ಮಾಡಿ ನಾವು ಇದನ್ನು ಆರಂಭಿಸಿದ್ದು ಭಗವಂತನ ಚಿತ್ತ ಪ್ರಕಾರ ಅದು ಯಶಸ್ವಿ ಕಂಡಿದೆ. ವಿಶೇಷ ನೀವು ಗಮನಿಸಬೇಕು, ಇಲ್ಲಿ ನಿಂತಿರುವ ಈ ಎಳೆಯ ಪುಟಾಣಿಗಳು ಎರಡೂವರೆ ವರ್ಷದ ಮಗು ಉಂಟಿದ್ರಲ್ಲಿ, ಎರಡು ವರ್ಷದ ಮಗು, ಎರಡೂವರೆ ವರ್ಷದ ಮಗು, ಎರಡು ವರ್ಷದ ಮಗು ಉಂಟು. ಪದವಿ ವಿದ್ಯಾರ್ಥಿ ಕೂಡ ನಮ್ಮಲ್ಲಿದ್ದಾರೆ, ಮುಂದಕ್ಕೆ ಬಂದು ಸೇರ್ತಾರೆ ಮಂಡಲಕ್ಕೆ. ಮಧ್ಯದಲ್ಲಿ ಈ ಎಳೆಯ ಪುಟಾಣಿಗಳು ನಿಲ್ತಾರೆ, ಇದರಲ್ಲಿ ಮೀಡಿಯಂ ಪ್ರೈಮರಿ ಮತ್ತು ಹೈಸ್ಕೂಲ್ನ ವಿದ್ಯಾರ್ಥಿಗಳು ನಿಲ್ತಾರೆ. ಒಂದು ಮಗುವಿಗೆ ಹೋಮ್ವರ್ಕ್ ಅನ್ನು ಮಾಡಿಸುವುದು ಕಷ್ಟ ಅಂತ ಇರುವಾಗ ನಾವು ಈ ಮಕ್ಕಳಿಗೆ ನೋಟ್ಸ್ ಕೊಟ್ಟು ಶ್ಲೋಕ ಪಠಣ ಮಾಡಿ ಕಲಿಸ್ತಾ ಇದ್ದೇವೆ. ಬಂಧುಗಳೇ, ನಮ್ಮ ನಮ್ಮ ಈ ತರಗತಿಯಲ್ಲಿ ನಾಲ್ಕು ವರ್ಷದಿಂದ ಬರುವ ಈ ಪುಟಾಣಿಗಳು ಮಕ್ಕಳೇ, ಅವರಿಗೆ ಗೊತ್ತಿರುವ ಈ ಮಕ್ಕಳೇ ಭಗವದ್ಗೀತೆ ಕಂಠಪಾಠ ಹೇಳ್ತಾರೆ, ಭಕ್ತಿಯೋಗ ಕಂಠಪಾಠ ಹೇಳ್ತಾರೆ. ವಿಶೇಷವಾಗಿ ವೇದ ಭಾಗಗಳನ್ನು ಹಿಂದೂಗಳಲ್ಲಿ ಬಹಳ ಅಪರೂಪವಾಗಿ ವೇದ ಪಾಠ ಹೇಳ್ತಾರೆ, ವೇದ ಭಾಗಗಳನ್ನು ಕಂಠಪಾಠ ಹೇಳ್ತಾರೆ. ಇಪ್ಪತ್ತ ನಾಲ್ಕು ದಾಸರ ಸಂಕೀರ್ತನೆ ಕಂಠಪಾಠ ಹಾಡ್ತಾರೆ. ಅಲ್ಲದೆ ಶ್ಲೋಕಗಳಲ್ಲಿ ದೇವತಾ ಶ್ಲೋಕ ಮತ್ತು ದೇವತಾ ಶ್ಲೋಕ ಮತ್ತು ನೈಮಿತ್ತಿಕ ಶ್ಲೋಕ ಅಂದ್ರೆ ನಿತ್ಯ ಶ್ಲೋಕಗಳನ್ನು ಪ್ರತಿ ಆದಿತ್ಯವಾರ ಪಠಣ ಮಾಡ್ತಾರೆ. ಇದೆಲ್ಲವೂ ಸಂಪೂರ್ಣ ಉಚಿತವಾಗಿ ಕಲಿಸ್ತೇವೆ. ಇದರ ಒಂದು ಬೆಳವಣಿಗೆ ಅಂಗವಾಗಿ ತರಗತಿ ಎರಡೂವರೆ ವರ್ಷಕ್ಕಾಗುವಾಗ ಒಂದು ಬೆಳವಣಿಗೆಯ ದೊಡ್ಡ ಸಂಕೇತ ಚಿಹ್ನೆಯಾಗಿ ಕೊಲ್ಯದ ಬ್ರಹ್ಮಶ್ರೀ ನಾರಾಯಣ ಗುರು ಧ್ಯಾನ ಮಂದಿರದಲ್ಲಿ ಕೊಲ್ಯ ಯುವವಾಹಿನಿಯ ಘಟಕದವರ ಆಶ್ರಯದಲ್ಲಿ ಕೊಲ್ಯದಲ್ಲಿ ಒಂದು ಧಾರ್ಮಿಕ ಶಿಕ್ಷಣ ತರಗತಿ ಕೊಲ್ಯದ ಯುವವಾಹಿನಿಯ ವತಿಯಿಂದ ಧರ್ಮ ಶಿಕ್ಷಣ ತರಗತಿ ನಡೆಯುತ್ತದೆ. ಈ ತರಗತಿಯಲ್ಲಿ ಬಂಧುಗಳೇ, ಇಲ್ಲಿ ಬಾರಿ ಮಕ್ಕಳು ಕಲಿತರೆ ಅಲ್ಲಿ ನೂರ ಇಪ್ಪತ್ತು ಹಿರಿಯರು ಬಂದು ಕಲಿತಾರೆ. ನೂರ ಇಪ್ಪತ್ತು ಜನ ಪ್ರತಿ ಮಂಗಳವಾರ ಏಳು ಗಂಟೆಯಿಂದ ಎಂಟು ಗಂಟೆ ತನಕ ನೂರ ಇಪ್ಪತ್ತು ಜನ ಮಕ್ಕಳು ಸಹಿತ ಯುವಕರು, ಯುವತಿಯರು, ಹಿರಿಯರು ಬಂದು ಕಲಿತಾರೆ. ಅಲ್ಲಿ ಗಂಭೀರವಾದ ಪಾಠಗಳನ್ನು, ಮುಖ್ಯವಾಗಿ ಆಲಯಶಾಸ್ತ್ರ, ವೇದ ಭಾಗಗಳನ್ನು, ಹಿಂದೂಗಳಿಗೆ ಬ್ರಹ್ಮಕಲಶ ಅಂದ್ರೇನು, ದೇವಸ್ಥಾನ ಅಂದ್ರೇನು, ಒಂದು ದೇವಸ್ಥಾನದಲ್ಲಿ ಎಷ್ಟು ಭಾಗ ಎಂಬುದನ್ನು ಸಂಪೂರ್ಣವಾಗಿ ಉಚಿತವಾಗಿ ಕಲಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಮಾರ್ಚ್ ತಿಂಗಳಿನ ಕೊನೆಗಾಗುವಾಗ ಕೊಲ್ಯದಲ್ಲಿ ಕೂಡ ಹೊಸ ಅರವತ್ತು ವಿದ್ಯಾರ್ಥಿಗಳ ಕುಣಿತ ಭಜನಾ ತಂಡವನ್ನು ನಿರ್ಮಾಣ ಆಗ್ತದೆ. ಈಗ ಅದಕ್ಕೆ ಸಿದ್ಧತೆ ನಡೆಯುತ್ತದೆ. ಇದು ಒಂದು ಯಶೋಗಾಥೆ ಆಗಿದೆ. ಅದರ ಮುಂದಿನ ಭಾಗವಾಗಿ ಬಲ್ಲಾಳು ಬಾಗಿನಲ್ಲಿರುವ ದುರ್ಗಾ ಕಾಂಪ್ಲೆಕ್ಸ್ನಲ್ಲಿ ಬಿರುವೆರ್ ಕುಡ್ಲ ಇದರ ಮಹಿಳಾ ಘಟಕದ ವತಿಯಿಂದ ಮತ್ತೊಂದು ನಮ್ಮ ಮೂರನೇ ಶಾಖಾ ಶಾಖೆ ಆರಂಭ ಆಗಿದೆ. ಈ ಮೂರನೇ ಶಾಖೆಯಲ್ಲಿ ಐವತ್ತು ವಿದ್ಯಾರ್ಥಿಗಳು ಶ್ಲೋಕ ಪಠಣ ಮಾಡಿ ಧರ್ಮ ಶಿಕ್ಷಣವನ್ನು ಉಚಿತವಾಗಿ ಪಡೆಯುತ್ತಾ ಇದ್ದಾರೆ. ಪ್ರತಿ ಭಾನುವಾರ ನಾಲ್ಕು ಗಂಟೆಯಿಂದ ಐದು ಗಂಟೆ ತನಕ ನಡೀತದೆ. ಇನ್ನು ನಿಮ್ಮೆಲ್ಲರ ಆಶೀರ್ವಾದದಿಂದ ಕೋಡಿಕಲ್ಲಿನಲ್ಲಿ ಗಣಪತಿ ಮಂದಿರದಲ್ಲಿ ಮುಂದಕ್ಕೊಂದು ತರಗತಿಯ ಶಾಖೆ ಆರಂಭಿಸುವಂತಹ ಆಲೋಚನೆಗಳಿವೆ. ಅದರ ಬೆಳವಣಿಗೆ ಮುಂದಕ್ಕೆ ನಿಮಗೆ ತಿಳಿಯುತ್ತದೆ. ಹೀಗೆ ಶುಭಾರಂಭಗೊಂಡಂತಹ ತರಗತಿ ನಮ್ಮ ಕುಣಿತ ಭಜನಾ ತಂಡ ಎರಡು ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ಎರಡು ಸರ್ಟಿಫಿಕೇಟ್ ಅನ್ನು ನಾವು ಸರ್ಕಾರಿ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಟ್ಟಿದ್ದೇವೆ. ಅವರು ಸುರತ್ಕಲ್ಲಿನಲ್ಲಿ ನಡೆದ ಜಿಲ್ಲಾಡಳಿತದ ಸುಗ್ಗಿ ಹುಗ್ಗಿ ಮತ್ತು ಕರಾವಳಿ ಜನಪದ ಜಾತ್ರೆ ಕರ್ನಾಟಕ ಸರ್ಕಾರದ ಅದರಲ್ಲಿ ಸರ್ಕಾರಿ ಪ್ರಮಾಣ ಪತ್ರವನ್ನು ಪಡೆದಿದ್ದಾರೆ. ಈ ಮಕ್ಕಳು ಅನೇಕ ಗೃಹ ಪ್ರವೇಶ, ಮೆಹಂದಿ ಮತ್ತು ಮದುವೆ ಸಮಾರಂಭದ ಕಾರ್ಯಕ್ರಮದಲ್ಲಿ ರಾತ್ರಿ ಡಿಜೆ ನಡೀತದಲ್ಲ, ಆ ಡಿಜೆಯನ್ನು ತಪ್ಪಿಸುವುದಕ್ಕೋಸ್ಕರ ನಮ್ಮ ಮಕ್ಕಳನ್ನು ನಾವೇ ಕೈಯಿಂದ ಹಣವನ್ನು ಖರ್ಚು ಮಾಡಿ ಬಸ್ಸಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಕುಣಿತ ಭಜನೆಯನ್ನು ಮಾಡಿದೆವು. ಆ ರಾತ್ರಿಯ ಡಿಜೆಯನ್ನೆಲ್ಲ ತಪ್ಪಿಸಿ ಬಹಳ ಸಾತ್ವಿಕವಾದ ಸಮಾರಂಭವನ್ನು ಮಾಡುವಲ್ಲಿ ನಮ್ಮ ಮಕ್ಕಳನ್ನು ನಾವು ಬಳಸಿಕೊಂಡಿದ್ದೇವೆ. ಆ ಧನ್ಯತೆ ಕೂಡ ನಮ್ಮಲ್ಲಿ ಇದೆ. ಅಲ್ಲಿ ಅಶೋಕನಗರ ಅಡ್ಕದ ತಂಡ ನಮಗೆ ಸಹಕಾರ ನೀಡ್ತಾ ಇದೆ. ಇದಲ್ಲದೆ ಕೊಲ್ಯದಲ್ಲಿ ಒಂದು ತಂಡ ತೊಕ್ಕೊಟ್ಟು ವಿಠೋಬ ರುಕ್ಮಾಯಿ ಮಂದಿರದಲ್ಲಿ ಹದಿಮೂರು ವರ್ಷಗಳಿಂದ ಒಂದು ಕುಣಿತ ಭಜನಾ ತಂಡ ಕಾರ್ಯನಿರ್ವಹಿಸ್ತಾ ಇದೆ, ಸಂಪೂರ್ಣ ಉಚಿತವಾಗಿ, ಯಾವ ಪ್ರತಿಫಲಾಪೇಕ್ಷೆಯನ್ನು ಕೂಡ ಬಯಸ್ತದೆ.
ನಿರಾಧಾರ ಡಂಬಾಚಾರ ಎಂದು ವಾದಿಸುತ್ತಿದ್ದಾರೆ. ಈ ಕುರಿತು ಜಾಗೃತಿ ಮೂಡಿಸಲು ಹೀಗಿರುವಾಗ ಕಳೆದ ನಾಲ್ಕು ವರ್ಷಗಳಿಂದ ನೂರಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವಿಲ್ಲದೆ ವೇದ ನಮ್ಮ ತೊಕ್ಕೊಟ್ಟಿನ ಅಂಬಾವನ ಧರ್ಮ ಶಿಕ್ಷಣ ಕೇಂದ್ರ.
पित्तजम्बूफलसारभक्षितम्।
ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ತೊಕ್ಕೊಟ್ಟು ಕೃಷ್ಣನಗರದಲ್ಲಿರುವ ಪರಮ ಕಾರಣಿಕ ಕ್ಷೇತ್ರ ಅಂಬಾವನ ಶ್ರೀ.
ಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್.
ಆಂಜನೇಯ ಬಲ ಭೀಮ ಭಕ್ತವರ ಅತುಲಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ. ಆಂಜನೇಯ ಬಲ ಭೀಮ ಭಕ್ತವರ ಅತುಲಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ. ಬುದ್ಧಿರ್ಬಲ ಧೈರ್ಯಗಳ ಕರುಣಿಸೋ, ನಿರ್ಭಯತ್ವ ಆರೋಗ್ಯ ಕರುಣಿಸೋ, ವಾಕ್ಪಟುತ್ವ ಹರಿಸ್ಮರಣೆ ಕರುಣಿಸೋ, ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ. ಬುದ್ಧಿರ್ಬಲ ಧೈರ್ಯಗಳ ನಿರ್ಭಯತ್ವ ಆರೋಗ್ಯ ವಾಕ್ಪಟುತ್ವ ಹರಿಸ್ಮರಣೆ ಶ್ರೀರಾಮ ದರ್ಶನ ಭಾಗ್ಯ ಕರುಣಿಸೋ. ಜೈ ಆಂಜನೇಯ ಬಲ ಭೀಮ ಭಕ್ತವರ ತುಳಿತ ಬಲಧಾಮ ಹನುಮಂತ ಯಮ ರಕ್ಷಿಸೋ, ರಾಮ ವಿರೋಧಿಗಳನ್ನು ಶಿಕ್ಷಿಸೋ.
ಸ್ನೇಹಿತರೆ, ಭಜನೆಯೊಂದೇ ಈ ಕಾಲದಲ್ಲಿ ಜನ ಸುಧಾರಣೆಗೆ ಸುಲಭೋಪಾಯ. ಭಜನೆಯ ಮುಖೇನ ನಮ್ಮ ಮನೆಯ ಮಕ್ಕಳನ್ನು ಸಂಸ್ಕೃತಿ ಮುಖಿಯರನ್ನಾಗಿಸೋಣ. ಪುಣ್ಯ ಕಾರ್ಯದಲ್ಲಿ ಕೈ ಜೋಡಿಸೋಣ.
ನಲಿಪುಗ ನಮ ನಲಿತು ಸುಗಿಪುಗ ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ ಕಡಲ ಪುಡೆದ ಒಡಿಪುಡುಪ್ಪಿ ಸ್ವಾಮಿ ಕೃಷ್ಣನು ಕಡಲ ಪುಡೆದ ಒಡಿಪುಡುಪ್ಪಿ ಸ್ವಾಮಿ ಕೃಷ್ಣನು ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ ಸುಗಿತು ನಲಿಪುಗ ನಮ ಸುಗಿಪುಗ. ಪೊಡುಂತಿನಯನ ಕನಕನೊಂಜಿ ಭಕ್ತಿ ಬಲ್ಲೆ ತಿರ್ಗೈನಯನು ಮಧ್ವ ಗುರುಕುಳೆನ ತಪಸ್ಸು ತೊಲಿದು ಒಡಿಪೊಡುಂತಿನಯನು ಕನಕನೊಂಜಿ ಭಕ್ತಿ ಬಲ್ಲೆ ತಿರ್ಗೈನಯನು ಕನಕನೊಂಜಿ ಭಕ್ತಿ ಬಲ್ಲೆ ತಿರ್ಗೈನಯನು ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ. ಪತ್ತು ಮಂದೆ ಒಟ್ಟು ಸೇರ್ದು ಅರ್ತಿ ಪಿರ್ತಿಡೊಮ್ಮೆ ಪರ್ಬ ಮಲ್ತು ಲೋಕೊಗೆಡ್ಡೆ ಮಲ್ಪೊಲಂದು ನಟ್ಟಿದು. ಪತ್ತು ಮಂದೆ ಒಟ್ಟು ಸೇರ್ದು ಅರ್ತಿ ಪಿರ್ತಿಡೊಮ್ಮೆ ಪರ್ಬ ಮಲ್ತು ಲೋಕೊಗೆಡ್ಡೆ ಮಲ್ಪುಲಂದು ನಟ್ಟುದು. ಪರ್ಬ ಮಲ್ತು ಲೋಕೊಗೆಡ್ಡೆ ಮಲ್ಪುಲಂದು ನಟ್ಟುದು. ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ. ತೂಪಿ ಸರ್ವ ಪೊರ್ಲು ಈಯೆ ಬಾಳ್ವೆದೊಂಜಿ ತಿರ್ಲು ಈಯೆ ಮನಸು ನೊಯ್ಪಿ ಮರ್ಲು ದುರ್ಲು ನಿನ್ನವೆಂದುದು. ತೂಪಿ ಸರ್ವ ಪೊರ್ಲು ಈಯೆ ಬಾಳ್ವೆದೊಂಜಿ ತಿರ್ಲು ಈಯೆ ಮನಸು ನೊಯ್ಪಿ ಮರ್ಲು ದುರ್ಲು ನಿನ್ನವೆಂದುದು. ಮನಸು ನೊಯ್ಪಿ ಮರ್ಲು ದುರ್ಲು ನಿನ್ನವೆಂದುದು. ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ ಸುಗಿತು ನಲಿಪುಗ ನಮ ನಲಿತು ಸುಗಿಪುಗ.
ನಾಮಗಳು. ಧರ್ಮ ಬೆಳೆಯಲಿ, ರಾಷ್ಟ್ರ ಬೆಳಗಲಿ, ಲೋಕಾ ಸಮಸ್ತಾ ಸುಖಿನೋ ಭವಂತು.
सहना भवतु, सहनौ भुनक्तु, सह वीर्यं करवावहै, तेजस्विनावधीतमस्तु मा विद्विषावहै। ॐ शान्ति शान्ति शान्तिः।